ಜೀವನದ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಬರುತ್ತಿರುವ ನಲ್ಮೆಯ ಜೋಡಿ ಮಹೇಶ್ ನೀಲಂ ದಂಪತಿಗಳಿಗೆ ನಿಮ್ಮ ಮ- ಮ- ಈ ವರ್ಷದ ವಾರ್ಷಿಕೋತ್ಸವದ ಅನಂತ ಅನಂತ ಶುಭಾಶಯಗಳು. ನಿಮ್ಮ ಈ ಜೋಡಿ ಹೀಗೆ ಸದಾಕಾಲ ಜೊತೆಯಾಗಿ ಬಾಳಲಿ ಹಾಗೂ ಸುಮಧುರ ನೆನಪುಗಳು ನೀಡಲಿ ಎಂದು ಬಯಸುವವರು hotel Shri Krishna Palace. Once again, happy anniversary both of you. Thank you.
Life is crazy, don't be choosy, take it easy, yeah, yeah. ನೆನ್ನೆ ನೆನ್ನೆಗೆ ಮುಗಿದು ಹೋಯಿತು, ನಾಳೆ ಏನು ಯಾರಿಗೊತ್ತು? ಈ ದಿನ ನಮ್ಮದು, ಹ್ಯಾಪಿಯಾಗಿರಬೇಕು. Goodbye last year, welcome new year, singing, dancing ಮಾಡುವ ಡಿಯರ್. ಕಾಲವೇ ಕೈಲಿದೆ, ಚಿಂತೆ ಯಾಕೆ ಬೇಕು ಹೇಳು? Life is crazy.
ಆ, ನಗಬೇಕಮ್ಮ ನಗಬೇಕು, ನಕ್ಕು ನಗಿಸುತ್ತಲಿರಬೇಕು. ನಿನ್ನೆ ನಾಳೆ ಚಿಂತೆಗಳ ಮರೆತು ಹಾಯಾಗಿರಬೇಕು. ಆಕಾಶವೇ ಇಲ್ಲಿ ಚಪ್ಪರವಮ್ಮ, ಭೂಮಿಯೇ ಮಂದಿರವಮ್ಮ. ಈ ಭೂಮಿಯ ಮನೆಯಲ್ಲಿ ಪ್ರೀತಿಯೊಂದೇ ನಮ್ಮ ದೇವರಮ್ಮ. ಓ, ಕೋಟಿ ದೇವರಿಗೆ ಕೋಟಿ ಮನೆಯುಂಟು. ಓ, ಪ್ರೀತಿ ದೇವರಿಗೆ ನಾವೇ ನಂಟು. ಓ, ಓ.